ಡಾಕ್ಟರ್ ಸುಧಾಕರ್ ಆಯ್ತು, ಈಗ ಮುಂದಿನ ಸರದಿ ಯಾರದ್ದು? ಈಗಾಗಲೇ ಬಿಜೆಪಿಯಲ್ಲಿ ಬಣಬಡಿದಾಟ ಜೋರಾಗಿದೆ, vijayendra ವರ್ಸಸ್ ಯತ್ನಾಳ್ ಅಂತ. ಅದರ ನಡುವೆ ಶ್ರೀರಾಮುಲು ಕೂಡ vijayendra ವಿರುದ್ಧ ಕಿಡಿಕಾರಿದ್ರು, ರೆಡ್ಡಿ ವರ್ಸಸ್ ಶ್ರೀರಾಮುಲು ಯುದ್ಧದಲ್ಲಿ. ಡಾಕ್ಟರ್ ಸುಧಾಕರ್ ಓಪನ್ ಆಗಿ ಒಂದಷ್ಟು ಆರೋಪವನ್ನ ಮಾಡಿದ್ರು. ಮುಂದಿನ ಸರದಿ ಯಾರದ್ದು? ಬೆಂಗಳೂರು ನಾಯಕರ ಅಸಮಾಧಾನ ಹೊರಬೀಳುತ್ತಾ? ಬೆಂಗಳೂರು ಜಿಲ್ಲಾಧ್ಯಕ್ಷರ ಘೋಷಣೆಗೆ ನಾಯಕರು ಗೈರಾಗಿದ್ದಾರೆ. ಬೆಂಗಳೂರು ಸಂಸದರು ಅಶ್ವಥ್ ನಾರಾಯಣ್, ವಿಪಕ್ಷ ನಾಯಕ ಆರ್ ಅಶೋಕ್ ಗೈರಾಗಿದ್ಯಾಕೆ? ಆರ್ ಅಶೋಕ್, ಡಾಕ್ಟರ್ ಅಶ್ವಥ್ ನಾರಾಯಣ್ ಹಾಗಾದ್ರೆ ಅಸಮಾಧಾನಗೊಂಡಿದ್ದಾರಾ? ಗೈರಾಗಿದ್ಯಾಕೆ? ಇದು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಇವರಿಗೂ ಕೂಡ ಅಸಮಾಧಾನ ಇದೆಯಾ? ಕೋರ್ ಕಮಿಟಿ ಸಭೆಯಲ್ಲಿ ವಿರೋಧ ಮಾಡದವರಿಗೆ ಮಣೆ ಹಾಕಲಾಗಿದೆ. ವಿರೋಧ ಮಾಡದಂತ ಹೆಸರನ್ನೇ ಘೋಷಿಸಿದ್ದಕ್ಕೆ ರೆಬೆಲ್ ಆಗ್ತಾರ ಹಾಗಾದ್ರೆ ನಾಯಕರು? ಈಗಾಗಲೇ ಓಪನ್ ಆಗಿ ಆರೋಪ ಮಾಡಿದ್ದಾರೆ ಸುಧಾಕರ್, vijayendra ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರೋದು ಒಂದೆರಡಲ್ಲ. ಆರಂಭ ಆಗಿದ್ದು vijayendra ವರ್ಸಸ್ ಯತ್ನಾಳ್, ಕೊನೆಗೆ ರೆಡ್ಡಿ ವರ್ಸಸ್ ಶ್ರೀರಾಮುಲು, ಶ್ರೀರಾಮುಲು vijayendra ವಿರುದ್ಧ ತಿರುಗಿ ಬೀಳ್ತಾರೆ. ಈಗ ನೋಡಿದ್ರೆ ಸುಧಾಕರ್, ನೆಕ್ಸ್ಟ್ ಯಾರು ಅನ್ನೋ ಪ್ರಶ್ನೆ ಇದೆ. ಅದೇನು ಬಹಳ ಟೈಮ್ ಹಿಡಿಯಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ನಾಯಕರು ನಡ್ಕೋತಾ ಇರೋ ರೀತಿ ನೋಡಿದ್ರೆ ಅಸಮಾಧಾನ ಬಹಳ ಜೋರಾಗಿದೆ ಒಳಗೊಳಗೆ.
ಶ್ವೇತಾ, ನಿಶ್ಚಿತವಾಗಿ ನಿನ್ನೆ ಡಾಕ್ಟರ್ ಸುಧಾಕರ್ ಅವರು ಮಾತನಾಡಿದ ಮೇಲೆ ಹಾಗೆ ಅನಿಸ್ತಾ ಇದೆ. ಯಾಕೆಂದ್ರೆ ನಿನ್ನೆ ಅಷ್ಟೇ ಇಪ್ಪತ್ಮೂರು ಜಿಲ್ಲೆಗೆ ಜಿಲ್ಲಾಧ್ಯಕ್ಷರ ಆಯ್ಕೆಯನ್ನ ಮಾಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಆಯ್ಕೆ ಮಾಡುವ ಸಂದರ್ಭದಲ್ಲಿ ತಮ್ಮನ್ನ ಪರಿಗಣಿಸಿಲ್ಲ ಎನ್ನುವಂಥದ್ದು ಡಾಕ್ಟರ್ ಸುಧಾಕರ್ ಅವರ ಆರೋಪ. ಸುಧಾಕರ್ ಆ ಒಂದ್ ರೀತಿ ತಟಸ್ಥ ಬಣದ ಹಿರಿಯ ನಾಯಕರ ಜೊತೆ ಬಹಳ ಸ್ನೇಹವನ್ನ ಇಟ್ಕೊಂಡಂತವ್ರು. ಅದು ಬೊಮ್ಮಾಯಿ ಇರ್ಬೋದು, ಅಶೋಕ್ ಇರ್ಬೋದು, ಇವ್ರ ಜೊತೆ ಅವರು ಗುರುತಿಸಿಕೊಂಡಂತವರು. ಆ ಜಿಲ್ಲಾಧ್ಯಕ್ಷರ ಆಯ್ಕೆಯನ್ನ ಮಾಡುವ ಸಂದರ್ಭದಲ್ಲಿ ಪ್ರಮುಖವಾಗಿ ಚುನಾವಣಾ ಅಧಿಕಾರಿ ಅಂದ್ರೆ ಆ ಚುನಾವಣೆಯನ್ನು ಆಯ್ಕೆ ಮಾಡುವ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಬೇರೆ ಜಿಲ್ಲೆಗಳಿಂದ ಒಬ್ಬ ಚುನಾವಣಾ ಅಧಿಕಾರಿ ನೇಮಕ ಮಾಡಿರ್ತಾರೆ. ಚಿಕ್ಕಬಳ್ಳಾಪುರಕ್ಕೆ ಬಿಜೆಪಿಯ ವಕ್ತ ಮುಖ್ಯ ವಕ್ತಾರ ಅಶ್ವತ್ಥ ನಾರಾಯಣ ಅವರನ್ನ ಕಳುಹಿಸಲಾಗಿತ್ತು. ಅವರಿಗೆ ಕರೆಯನ್ನ ಮಾಡಿ ಈ ಆಯ್ಕೆಯ ಬಗ್ಗೆ ಸುಧಾಕರ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಅಲ್ಲಿರುವ ವಾಸ್ತವಾಂಶವನ್ನ ಅಶ್ವತ್ಥ ನಾರಾಯಣ ಅವರು ಸುಧಾಕರ್ ಅವರು ತಿಳಿಸಿದ್ದಾರೆ ಅನ್ನುವಂಥದ್ದು ಮಾಹಿತಿ. ಅದಕ್ಕೆ ಸಮಾಧಾನಗೊಳ್ಳದ ಸುಧಾಕರ್ ಪ್ರಮುಖವಾಗಿ vijayendra ಅವರನ್ನ ಗುರಿಯಾಗಿಸಿಕೊಂಡು ನಿನ್ನೆ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಪತ್ರಿಕಾಗೋಷ್ಠಿಯನ್ನ ಮಾಡಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಕೇವಲ ಅಸಮಾಧಾನ ಮಾತ್ರ ಅಲ್ಲಿ ಅಂದ್ರೆ ಆ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಪ್ರಕ್ರಿಯೆಗೆ ಮಾತ್ರ ಅಷ್ಟು ಸೀಮಿತವಾದಂತೆ ಕಾಣ್ತಾ ಇಲ್ಲ. ಅವರು vijayendra ಅವರ ಆಸ್ತಿ ಪ್ರಕ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. vijayendra ಅವರು ಮುಖ್ಯಮಂತ್ರಿಗಿಂತ ಮೇಲೆ ಹೇಳುವಂತ ಮಾತುಗಳನ್ನಾಡಿದ್ರು. ಹೀಗೆ ಯತ್ನಾಳ್ ಅವರು ಯಾವ ರೀತಿ vijayendra ಅವರ ಮೇಲೆ ವಾಗ್ದಾಳಿಯನ್ನ ಮಾಡ್ತಾ ಇದ್ರು, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಿನ್ನೆ ಡಾಕ್ಟರ್ ಸುಧಾಕರ್ ಅವರು ಮಾತಾಡಿರುವಂತದ್ದು ಬಹಳ ಗಮನಾರ್ಹವಾದ ಸಂಗತಿ. ಯಾಕಂದ್ರೆ ಆ ಇಲ್ಲಿಯ ತನಕ ಅವರು ವಿಧಾನಸಭಾ ಚುನಾವಣೆ ಸೋತ ಬಳಿಕ ಚಿಕ್ಕಬಳ್ಳಾಪುರದಲ್ಲಿ ಟಿಕೆಟ್ ಯಾರು ಕೊಡ್ಬೇಕು ಅನ್ನುವಂಥ ಚರ್ಚೆ ಆಯ್ತು ಶ್ವೇತಾ. ಆಗ ಎಸ್ ಆರ್ ವಿಶ್ವನಾಥ್ ಅವರ ಪುತ್ರನ ಹೆಸರು ಬಹಳ ಚರ್ಚೆಯಲ್ಲಿತ್ತು. ಅಂತಿಮವಾಗಿ ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಸುಧಾಕರ್ ಅವರ ಹೆಸರನ್ನ ಘೋಷಣೆ ಮಾಡಲಾಯಿತು.
ಓಕೆ
ಅವರು ಗೆಲುವನ್ನ ಕೂಡ ಕಂಡ್ರು. ಅದಾದ ಬಳಿಕ ಅಲ್ಲಿಂದ ಒಂದು ರೀತಿ vijayendra ಮತ್ತು ಸುಧಾಕರ್ ನಡುವೆ ಮುಸುಕಿನ ಗುದ್ದಾಟಗಳಿದ್ವು. ಇದರ ಮಧ್ಯೆ ಜಿಲ್ಲಾಧ್ಯಕ್ಷರ ಆಯ್ಕೆ ಇರಬಹುದು, ಪದಾಧಿಕಾರಿಗಳ ಆಯ್ಕೆ ಸಂದರ್ಭ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ನಾಯಕರುಗಳನ್ನು ವಿಜಯೇಂದ್ರ ವಿಶ್ವಾಸ ತೆಗೆದುಕೊಳ್ತಾ ಇರುವಂತಹ ಆರೋಪಗಳು ಬಹಳ ಜೋರಾಗಿ ಕೇಳಿ ಬರ್ತಾ ಇದ್ವು. ಅದನ್ನ ಈಗ ಸುಧಾಕರ್ ಅವರು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ದಾರೆ. ಕೇಂದ್ರ ನಾಯಕರ ಜೊತೆ ನಾವು ಚರ್ಚೆಯನ್ನ ಮಾಡ್ತೇನೆ, ಮುಂದಿನ ರಾಜಕೀಯ ನಿರ್ಧಾರವನ್ನ ತಿಳಿಸ್ತೇನೆ ಹೇಳುವಂತ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ.
Right,
ಹೀಗಾಗಿ ಬೆಂಗಳೂರಿನಲ್ಲಿ ಇರಬಹುದು, ಚಿಕ್ಕಬಳ್ಳಾಪುರ ಇರಬಹುದು, ದಾವಣಗೆರೆ ಇರಬಹುದು, ಈ ಎಲ್ಲ ಭಾಗದಲ್ಲಿ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಸಮಾಧಾನದ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನಿನ್ನೆ ಆರ್ ಅಶೋಕ್ ಇರ್ಬೋದು, ಅಶ್ವತ್ಥನಾರಾಯಣ ಇರ್ಬೋದು, ಇವ್ರು ಯಾರು ಕೂಡ ಜಿಲ್ಲಾಧ್ಯಕ್ಷರ ಘೋಷಣೆ ಸಂದರ್ಭದಲ್ಲಿ ಇರಲಿಲ್ಲ, ಅವರೆಲ್ಲರೂ ಕೂಡ ಗೈರಾಗಿದ್ರು.
okay,
ಹೀಗಾಗಿ ಹಿರಿಯ ನಾಯಕರು ಕೂಡ ಮತ್ತೆ ಮಾಧ್ಯಮಕ್ಕೆ ಬರುವಂತ ಸಂದರ್ಭ ಒದಗತ್ತ ಅನ್ನುವಂಥದ್ದನ್ನು ಕಾದು ನೋಡ್ಬೇಕಿದೆ.
yes, thank you thank you Ravi ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.